ಸಂಸ್ಥೆಯವ್ರನ್ನ ನಮ್ಮಲ್ಲೇ ತಗೊಂಡು ಬರಬೇಕು. ನಮ್ಮ ಸಹೋದರಿಯರು ಯಾರಿಗೆ ಕೆಲಸ ಇಲ್ಲ, ಯಾರು ಕುಟುಂಬದ ಆದಾಯವನ್ನು ಹೆಚ್ಚಿಸ್ಕೋಬೇಕು ಅಂತ ಇದ್ದಾರೆ, ಯಾರು ಬೆವರು ಸುರಿಸೋದಕ್ಕೆ ತಯಾರದಾರ, ಅವರಿಗೆ ಅನುಕೂಲತೆಯನ್ನು ವ್ಯವಸ್ಥೆಯನ್ನು ಮಾಡಿಕೊಡಬೇಕು ಅಂಥೇಳಿ ಹಲವಾರು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ವಿ. ಸಹೋದರರಾದ DR ಪಾಟೀಲರು ನನಗೆ ಲಕ್ಷ್ಮಣ ಹಿರೇಗೌಡರಿಗೆ ಒಮ್ಮೆಲ್ಲ ಹಲವು ಬಾರಿ ಅದೇನಾರ ಮಾಡಿ ಪ್ರಯತ್ನ ಮಾಡಿರೋ ಒಂದು ಆಗಬೇಕು ಆಗಬೇಕು ಅಂತ DR Patil ಹೇಳ್ತಿದ್ರು. ಆದರೆ ಹಲವಾರು ಕಾರಣದಿಂದ ಅದು ಹಂಗೆ ಮುಂದಾಕೊಂತ ಮುಂದಾಕೊಂತ ಬಂದಿತ್ತದು. ಈಗ ಅದಕ್ಕೆ ಸರಿಯಾದ ಕಾಲ ಬಂದಿದೆ. ಈಗಾಗಲೇ ಲಿಜ್ಜತ್ ಪಾಪಡ್ ಸಂಸ್ಥೆಯವರಿಗಾಗಿ ಎಲ್ಲಿ ಈ ಘಟಕ ನಡೆಸ್ಬೇಕನ್ನೋದ್ರ ಬಗ್ಗೆ ಈಗಾಗಲೇ ನಾವು ನಿರ್ಣಯ ಮಾಡಿದ್ದೇವೆ. ಆ ಹನುಮನ್ ಗರಡಿ ಹತ್ತಿರ ಇರ್ತಕ್ಕಂಥ ಶಾಬಾದಿ ಮಠರ ಆ ಮನೆಯನ್ನು ಸಹಿತ ಬಾಡಿಗೆಗೆ ತೆಗೆದುಕೊಳ್ಳಲಾಗಿದೆ. ಮೊದಲನೇ ಹಂತವಾಗಿ 50 ಮಂದಿನ ನಾವು ಇಲ್ಲಿ ಟ್ರೈನಿಂಗಿಗೆ ಕರೆದ್ವಿ. 50ರಾಗ 46 ಬಂದಿದ್ರಿ, ಇವತ್ತು 43 ಆಗಿರಿ. ನಾಳೆ ಮತ್ತೆ 46 ಆಗಬೇಕು ಅಂತ ನಾನು ಅಪೇಕ್ಷೆ ಮಾಡ್ತೇನೆ. ಮತ್ತೆ 3 ಕಡಿಮೆ ಆಗಬೇಡ್ರಿ. ನಮ್ಮಲ್ಲೇ ಸ್ವಲ್ಪ ಹಿಂಗಿರ್ತದೆ, ಆರಂಭದಲ್ಲಿ ಭಾಳ ಆಸಕ್ತಿ ತೋರಿಸ್ತೀರಿ, ಆಮೇಲೆ ಕಡಿಮೆ ಕಡಿಮೆ ಮಾಡ್ಕೊತೀರಿ ನೀವು. ಅದ್ರದ್ದು ಅವಕಾಶ ನಿಮಗಿಲ್ಲ ಅಂದ್ರೆ ಆ ಅವಕಾಶಕ್ಕಾಗಿ ಏನಾರ ಪ್ರಯತ್ನ ಮಾಡಕ್ಕೆ ಹೋಗ್ತೀರಿ. ಯಾರು ಬಂದಿರಿ, ನಾನು ನಿಮಗೆ ಒಂದೇ ಹೇಳ್ತೀನಿ, ನೀವು ಇವತ್ತು ನಿಮ್ಮ ಮನಸ್ಸಿನಾಗ ಏನರ ಇರ್ಬೋದು, ಏನು ಹಪ್ಪಳ ಮಾಡೋದು ಅಂಥೇಳಿ. ನಾವು ಹಪ್ಪಳ ಮಾಡಿಕೊಡೋರಕ್ಕೆ ಬಿಡು ಅಷ್ಟೇ ಅಲ್ಲ, ನೀವು ಈ ಲಿಜ್ಜತ್ ಪಾಪಡ್ ಏನದ, ಲಿಜ್ಜತ್ ಪಾಪಡ್ ಸಂಸ್ಥೆಯೊಳಗೆ 44,000 ಮಹಿಳೆಯರು ಹಪ್ಪಳ ಮಾಡ್ತಾರೆ. ಈ 44,000 ಮಹಿಳೆಯರೊಳಗೆ 44,000 ಮಂದಿನೂ ನೀವು ಮಾಲಕರೇ ಇದ್ದರು. ನೀವು ಇದರ ಮಾಲಕರು. ನೀವು ಈ ಕಲ್ಪನಾ ನಾಯಕರು ಬಂದಾರಲ್ಲ, ಅವರು ಇದರ ನೌಕರದಾರರು ಅಷ್ಟೇ ಅಲ್ಲ, ಅವರು ಇದರ ಮಾಲಕರು ಅವರು. ಅಂದರೆ ಇದು ಮಹಿಳೆಯರ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಘಟನೆ. ನೋಡ್ರಿ, ನೀವು ವಿಚಾರ ಮಾಡ್ರಿ.